ತುಳುನಾಡಿನ ದೈವಾರಾಧನೆ ಹಾಗೂ ಹುಲಿ ವೇಷಗಳಲ್ಲಿ ಪ್ರಮುಖವಾದ ವಾದ್ಯ ಪ್ರಕಾರವಾದ ತಾಸೆ ವಾದ್ಯ ಪ್ರಕಾರದ ತಯಾರಿಕೆ ಮತ್ತು ದುರಸ್ತಿಯನ್ನು ಕಳೆದ ಹಲವು ದಶಕಗಳಿಂದ ಮಾಡಿಕೊಂಡು ಬಂದಿರುವ ಮೊಹಮ್ಮದ್ ರಫೀಕ್ ಹಿಂದೂ ಧಾರ್ಮಿಕ ಕಾರ್ಯಗಳಿಗೆ ಕಳಶ ತಯಾರಿಸಿ ಸೌಹಾರ್ದತೆ ಮೆರೆದಿದ್ದಾರೆ. ಹುಲಿ ವೇಷದ ಜೊತೆಗೆ ಕೋಲಕ್ಕೆ ಬೇಕಾದ ತಾಸೆಯ ಕಲಶ ರಚನೆ ಮಾಡುವ ಮೂಲಕ ವೋಕಲ್ ಫಾರ್ ಲೋಕಲ್ ಆದ್ಯತೆ ನೀಡಿದ್ದಾರೆ. ಮಂಗಳೂರಿನ ಹೊರವಲಯದ ಎಡಪದವಿನ ಮೊಹಮ್ಮದ್ ರಫೀಕ್ ಮೂರು ದಶಕಗಳಿಂದ ನಿರಂತರವಾಗಿ ಕಳಶ, ತಾಸೆ ತಯಾರಿಕೆಯಲ್ಲಿ ತೊಡಗಿದ್ದಾರೆ.
ಅವು ವೈಟ್ ಇಂದೆಟ್ಟು ಕವಲ ಮತ್ತು ಪೋಪುಂಡು ಇಂದೆಟ್ಟು ಕವಲ
ದೂರದರ್ಶನದೊಂದಿಗೆ ಮೊಹಮ್ಮದ್ ರಫೀಕ್, ತಂದೆ ರಫೀಕ್ ಹುಸೇನ್ ಅವರಿಂದ ಬಳುವಳಿಯಾಗಿ ಪಡೆದ ಕೆಲಸವನ್ನು ಕಳೆದ ಮೂವತ್ತು ವರ್ಷಗಳಿಂದ ಮಾಡಿಕೊಂಡು ಬರುತ್ತಿದ್ದೇನೆ.
ಈ ತಾಸದ್ದು ಕಲಸನೆ ಮಾಡುದಲ್ಲ.
ತಾಸೆ ಹಾಗೂ ಕಳಶ ತಯಾರಿಕೆ ದೈಹಿಕ ಕೆಲಸಕ್ಕೆ ಆದ್ಯತೆ ನೀಡಬೇಕಾದ ಹಿನ್ನೆಲೆಯಲ್ಲಿ ಮುಂಚೆಯಂತೆ ಕಷ್ಟಪಟ್ಟು ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ. ಬೆಳಗ್ಗೆಯಿಂದ ಸಂಜೆಯ ತನಕ ದೈಹಿಕ ಶ್ರಮದ ಮೇಲೆಯೇ ಕೆಲಸ ಅವಲಂಬಿಸಿದೆ. ಈ ಕೆಲಸ ಮಾಡಲು ಯಾರೂ ಮುಂದೆ ಬರುತ್ತಿಲ್ಲ. ಹಾಗಾಗಿ ಕಷ್ಟ ಆದರೂ ಯಾವುದೇ ಧರ್ಮದ ಭೇದಭಾವ ಮಾಡದೆ ಸೌಹಾರ್ದ ದೃಷ್ಟಿಯಿಂದ ಕೆಲಸ ಮಾಡುವುದಾಗಿ ಮಾಹಿತಿ ಹಂಚಿಕೊಂಡರು.
ಈ ಕೈನು ಬಾಲ್ ಏನಿಲ್ಲ, ಎಲ್ಲ ಹೋಗಿದೆ. ಆದರೆ ಬೆಲ್ಟ್ ಹಾಕಿ ಎಲ್ಲ ಕೆಲಸ ಮಾಡೋದು. ಆದರೆ ದೇವ್ರದ್ದು ಒಂದು ಆಶೀರ್ವಾದ ಮತ್ತು ಜನಗಳದ್ದು, ನಮ್ಮ ತಾಸದವ್ರದ್ದು. ತಂದೆ ಆ ಥರ ಕಲಿಸಿದ್ದಾರೆ. ಯಾಕೆ ಒಂದು ಒಂದು ಕೆಲಸ ಮಾಡೋದಾದ್ರೆ ಈ ಥರ ಮಾಡಿ ಕೊಡಬೇಕು, ಮತ್ತು ಅದಕ್ಕೆ ಎಷ್ಟಾಗುತ್ತೆ ಅಷ್ಟೇ ರೇಟ್ ತಗೊಳ್ಬೇಕು, ಲೆಕ್ಕಕ್ಕಿಂತ ಜಾಸ್ತಿ ತಗೊಳ್ಬಾರ್ದು. ಅದು ಅದೇ ರೀತಿಯಲ್ಲಿ ನಾನು ಹೋಗ್ತಾ ಇದ್ದೇನೆ.
ಸ್ಥಳೀಯರಾದ ಅಶ್ರಫ್ ಎಡಪದವು, ಮೊಹಮ್ಮದ್ ಅಶ್ರಫ್ ಅವರು ಕಳೆದ ಹಲವಾರು ವರ್ಷಗಳಿಂದ ತಾಸೆ, ಕಲಶ ಹಾಗೂ ದೇವಸ್ಥಾನಗಳಿಗೆ ಸಂಬಂಧಿಸಿದ ಉಪಕರಣಗಳ ತಯಾರಿಕೆಯಲ್ಲಿ ನಿರತರಾಗಿದ್ದಾರೆ.
ಇವರ ಕೆಲಸ ಸಹ ತುಂಬ ಖುಷಿ ಆಗ್ತದೆ ಜನರಿಗೆ.
ಇದು ಹರ್ಷದ ಸಂಗತಿ ಎಂದು ಹೇಳಿದರು.
ಎಲ್ಲ ವಿಷಯದಲ್ಲಿ ಮಂದಿರಕ್ಕೆ ಸಂಬಂಧಪಟ್ಟ ಇವರು ವಸ್ತನ್ನೆಲ್ಲ ಮಾಡಿಕೊಡ್ತಾರೆ. ವೇಷದ ಟೈಮ್, ಹುಲಿ ವೇಷ ಟೈಮಲ್ಲಿ ಮತ್ತು ತಾಸದ್ದು ಎಲ್ಲ ಇದು ಎಲ್ಲ ಇವರು ಮಾಡೋ ಕೆಲಸ ಎಲ್ಲ ಒಂದು ಉತ್ತಮ ಅಂತ ಹೇಳ್ಬೋದು.